Hello friends, Oneindia Kannada YouTube ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ಎಸ್ಪೆಷಲಿ Engineering Students ಗೆ. ಯಾಕಪ್ಪ ಅಂದ್ರೆ ಇನ್ಮುಂದಕ್ಕೆ Kannada ಪರೀಕ್ಷೆ ಪಾಸ್ ಆದ್ರೆ ಮಾತ್ರ Engineering ಪದವಿ ಸಿಗುತ್ತಂತೆ. ಹೌದು, ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ ನೀವು Engineering ಪದವಿ ಪಡಿಬೇಕು ಅಂದ್ರೆ ನಿಮ್ಗೆ Kannada ಓದಲು ಮತ್ತು ಬರೆಯಲು ಬರಬೇಕು. ಅಷ್ಟೇ ಅಲ್ಲ, VTU ನೀಡುವ Kannada ಪರೀಕ್ಷೆಯಲ್ಲಿ ನೀವು ಕಡ್ಡಾಯವಾಗಿ ಪಾಸ್ ಮಾಡಲೇಬೇಕು. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಮೊದಲ ಎಲ್ಲ ವರ್ಷದ ವಿದ್ಯಾರ್ಥಿಗಳಿಗೆ ಇನ್ಮುಂದೆ Kannada ಕಡ್ಡಾಯ ಮಾಡಲಾಗಿದೆ. ಈ ನೂತನ ವ್ಯವಸ್ಥೆ ಪ್ರಸಕ್ತ ವರ್ಷದಿಂದಾನೇ ಜಾರಿಯಾಗಲಿದ್ದು, ಎಲ್ಲ ವಿದ್ಯಾರ್ಥಿಗಳು ಮುಂದಿನ ಸೆಮಿಸ್ಟರ್ಗೆ ಹೋಗಬೇಕಾದ್ರೆ Kannada ದಲ್ಲಿ ಪಾಸ್ ಆಗಲೇಬೇಕು ಎಂಬ ನಿಯಮವನ್ನ ಜಾರಿ ಮಾಡಲಾಗಿದೆ. ಇನ್ನು ಹೊರ ರಾಜ್ಯದ ವಿದ್ಯಾರ್ಥಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿರುವ ವಿಟಿಯುನಲ್ಲಿ Kannada ಐಚ್ಛಿಕ ವಿಷಯವಷ್ಟೇ ಆಗಿತ್ತು. ಅದು ಕೂಡ ಈ ವಿಷಯದಲ್ಲಿ ಪಾಸ್ ಆಗಲು ಅಟೆಂಡೆನ್ಸ್ಗೆ ಮಾತ್ರ ಒತ್ತು ನೀಡಲಾಗಿತ್ತೆ ಹೊರತು ವಿದ್ಯಾರ್ಥಿಗಳು ಪರೀಕ್ಷೆ ಬರೀಬೇಕು ಅಂತ ಇರಲಿಲ್ಲ. ಆದ್ರೆ ಈಗ ಹೊರ ರಾಜ್ಯದ ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲಾ Engineering ವಿದ್ಯಾರ್ಥಿಗಳು Kannada ಭಾಷೆಯ ಪರೀಕ್ಷೆಯನ್ನ ಕಡ್ಡಾಯವಾಗಿ ಬರೀಲೇಬೇಕು. ವಿಟಿಯುಗೆ ಸುಮಾರು ಇನ್ನೂರ ಇಪ್ಪತ್ತು ಕಾಲೇಜುಗಳು ಒಳಪಟ್ಟಿದ್ದು, ಹೀಗಾಗಿ ಈ ಎಲ್ಲಾ ಕಾಲೇಜುಗಳು ಮುಂದಿನ ದಿನಗಳಲ್ಲಿ Kannada ವನ್ನ ಕಡ್ಡಾಯವಾಗಿ ಬೋಧಿಸಬೇಕು ಅಂತ ಆದೇಶದಲ್ಲಿ ತಿಳಿಸಲಾಗಿದೆ. ಇದಕ್ಕೆ ಬೇಕಾದ ಬೋಧಕ ವರ್ಗದ ನೇಮಕಾತಿ ಪ್ರಕ್ರಿಯೆ ಕೂಡ ಆರಂಭ ಮಾಡೋದಾಗಿ ಉಪಕುಲಪತಿ ಕರಿಸಿದ್ದಪ್ಪ ತಿಳಿಸಿದ್ದಾರೆ. ಈವರೆಗೆ ವಿಟಿಯುನಲ್ಲಿ ಎರಡು ರೀತಿಯಲ್ಲಿ Kannada ಬೋಧಿಸಲಾಗ್ತಾ ಇತ್ತು. Kannada ಅರಿಯದ ವಿದ್ಯಾರ್ಥಿಗಳಿಗೆ ಸಾಮಾನ್ಯ Kannada ಜ್ಞಾನ ಹಾಗೂ Kannada ತಿಳಿದವರಿಗೆ ಮುಂದುವರಿದ ಶಿಕ್ಷಣ ನೀಡ್ತಾ ಇದ್ದೆವು. ಇದೀಗ Kannada ಮೊದಲ ವರ್ಷದ ವಿದ್ಯಾರ್ಥಿಗಳು Kannada ವನ್ನ ಕಡ್ಡಾಯವಾಗಿ ಓದಲೇಬೇಕು. ಹೀಗಾಗಿ ಎಲ್ಲರೂ Kannada ವನ್ನ ಸಲೀಸಾಗಿ ಕಲಿತಂತೆ ಆಗತ್ತೆ ಹಾಗೂ ಮಾತಾಡದಂತೆ ಕೂಡ ಆಗತ್ತೆ ಅಂತ ಕರಿಸಿದ್ದಪ್ಪ ತಿಳಿಸಿದ್ದಾರೆ. ಸೊ ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್, ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಕಾಲೇಜಲ್ಲಿ ನಿಮ್ಗೆ Engineering ಡಿಗ್ರಿ ಬೇಕು ಅಂತಂದ್ರೆ Kannada ಕಡ್ಡಾಯವಾಗಿ ಬರಲೇಬೇಕು, ಅದು ಓದಕ್ಕೆ ಬರೆಯಕ್ಕೆ. ಅಂಡ್ ನೀವು Kannada ಎಕ್ಸಾಮ್ ನ ತಗೊಳ್ಳೇಬೇಕು, ಅದರಲ್ಲಿ ಪಾಸ್ ಆದ್ರೆ ಮಾತ್ರ ನಿಮ್ಗೆ Engineering ನ ಪದವಿ ಸಿಗತ್ತೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.